ಬೆಂಗಳೂರಿನ ರಸ್ತೆ ಗುಂಡಿಗಳ ಗೋಳು ಕೇಳೋರು ಯಾರು? 11 ತಿಂಗಳಲ್ಲಿ 10 ಬಾರಿ ರಸ್ತೆಯನ್ನ ಜಿಬಿ ಅಗೆದಿದ್ದಾರೆ. ಬೆಂಗಳೂರಿನ ರಸ್ತೆ ಗುಂಡಿಗಳ ಗೋಳನ್ನ ಕೇಳೋರು ಯಾರು? 11 ತಿಂಗಳಲ್ಲಿ 10 ಬಾರಿ ರಸ್ತೆಯನ್ನ ಅಗೆದಿದ್ದಾರೆ ಅಧಿಕಾರಿಗಳು. ಈ ಏರಿಯಾದ ರಸ್ತೆಯಲ್ಲಿ ಪ್ರತಿದಿನವೂ ಕೂಡ ರಸ್ತೆ ಕಾಮಗಾರಿಯನ್ನ ಮಾಡ್ತಾ ಇದ್ದಾರಂತೆ. ಪ್ರತಿ 2ರಿಂದ 3 ವಾರಗಳಿಗೊಮ್ಮೆ ರಸ್ತೆ ಅಗೆಯುವ ಕೆಲಸವನ್ನ ಮಾಡ್ತಾ ಇದ್ದಾರಂತೆ. ಇನ್ನು ಬಿಬಿಎಂಪಿ ಅಧ್ವಾನದ ವಿರುದ್ಧ ನಿವಾಸಿಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳ ಗೋಳನ್ನ ಕೇಳೋರು ಯಾರು ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. 11 ತಿಂಗಳಲ್ಲಿ 10 ಬಾರಿ ರಸ್ತೆಯನ್ನ ಅಗೆದಿದ್ದಾರಂತೆ. ಈ ಏರಿಯಾದ ರಸ್ತೆಯಲ್ಲಿ ಪ್ರತಿದಿನವೂ ಕೂಡ ರಸ್ತೆ ಅಗಿತಾ ಇದ್ದಾರೆ, ರಸ್ತೆ ಕಾಮಗಾರಿಯನ್ನ ಮಾಡ್ತಾ ಇದ್ದಾರೆ ಅಂತ ಸಾರ್ವಜನಿಕರು ಆರೋಪವನ್ನ ಮಾಡಿದ್ದಾರೆ. ಅಧ್ವಾನದ ವಿರುದ್ಧ ನಿವಾಸಿಗಳು ತಮ್ಮ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.